ಪೂರ ಬಂದ್ಬಿಡೋಣ ಗಾಳಿ ಬರೋದು.
ಅಷ್ಟೇ ಅಷ್ಟೇ ಅದೊಂದೇ.
ನನ್ನೆಲ್ಲ ನೆಚ್ಚಿನ ರೈತ ಬಾಂಧವರಿಗೆ ಇವತ್ತ ಸ್ವಾಗತವನ್ನು ಮಾಡ್ಕೊಳ್ತಾ ನನ್ನ ಕಿರು ಪರಿಚಯವನ್ನು ಮಾಡ್ತಾ ಇದ್ದೀನಿ. ವಿಠಲ್ ಚಂದಪ್ಪ ಮಿರ್ಗಿ ಅಂತೇಳಿ, ನಮ್ದು ಇಂಡಿ ತಾಲೂಕು ತಡವಲ್ಗ ಅಂತಕ್ಕಂಥ ಗ್ರಾಮ. ನಾನು ಒಬ್ಬ ರೈತನ ಮಗನಾಗಿ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಬಟ್ ಇವತ್ತು ನಾನು ಕಂಪನಿ ಉತ್ಪನ್ನಗಳನ್ನ ಹೇಳ್ತಾ ಇರ್ಬೋದು ನಿಮಗೆ. ಬಟ್ ಇವತ್ತು ಏನಪ್ಪಾ ಅಂತಂದ್ರೆ, ಈ ಕಂಪ್ನಿ ಒಳಗೆ ನಾವು ಕೆಲಸ ಮಾಡೋಕ್ಕಿಂತ ಮೊದಲ, ಸೇರೋಕ್ಕಿಂತ ಮೊದಲ ಎಲ್ಲ ಉತ್ಪನ್ನಗಳನ್ನ ಸ್ವಂತ ಬಳಸಿ ಮಿನಿಮಮ್ ಒಂದು ಹತ್ತಿಪ್ಪತ್ತು ರೈತರಿಗೆ ಕೊಟ್ಟು ರಿಸಲ್ಟ್ ತೆಗೆದು ಇಲ್ಲಿ ನಾವು ಕೆಲಸ ಮಾಡಕ್ ಬಂದಿದ್ದದ. ಅದಕ್ಕೆ ಇವತ್ತು ನನಗೇನು ಕೊಟ್ಟಪ್ಪ ಅಂತಂದ್ರೆ ಟಾಪಿಕ್ ಈ ಉತ್ಪನ್ನಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ಕೊಡ್ಬೇಕಾಗ್ಯದ. ನಂದು ಬಂದ್ಬಿಟ್ಟು ಎಮ್ ಎಸ್ ಡಬ್ಲ್ಯೂ ಆಗೈತಿ ಕ್ವಾಲಿಫಿಕೇಶನ್. ಎಮ್ ಎಸ್ ಡಬ್ಲ್ಯೂ ಎರಡು ಸಾವಿರದ ಹದಿನೈದರ ಮುಗಿಸ್ಕೊಂಡು ಎರಡು ಸಾವಿರದ ಹದಿನೇಳು ಹದಿನೆಂಟರ ಮಟ್ಟ ಎರಡು ವರ್ಷ ನಾನು ಬೆಂಗಳೂರೊಳಗೆ ಎಮ್ ಎನ್ ಸಿ ಕಂಪ್ನಿ ಒಳಗೆ ಜಾಬ್ ಮಾಡಿದ್ದೀನಿ, ಎಚ್ ಆರ್ ಎಕ್ಸಿಕ್ಯೂಟಿವ್ ಆಗಿ. ಜಾಬ್ ಮಾಡ್ತಾ ಇರ್ಬೇಕಾದ್ರೆ ಡಬಲ್ ಡಿಗ್ರಿ ಮುಗೀತು, ಎಲ್ಲ ಮುಗೀತು, ಒಳ್ಳೆ ಜಾಬ್ ಸಿಕ್ಕಿತ್ತು, ಒಳ್ಳೆ ಸ್ಯಾಲ್ರಿನೂ ಕೂಡ ಬರ್ತಾ ಇತ್ತು. ಬಟ್ ನನಗೇನು ವಿಚಾರ ಇತ್ತಪ್ಪ ಅಂತಂದ್ರೆ, ಇಷ್ಟೆಲ್ಲ ನಾವು ಕಾಲೇಜ್ ಕಲ್ತು ಎಲ್ಲ ಮಾಡಿ ಇಲ್ಲಿ ಬಂದು ಮತ್ತೊಬ್ರ ಮುಂದೆ ನಾವು ಕೈ ಕಟ್ಕೊಂಡು ನಿಂದಿರ್ಬೇಕು, ರಿಪೋರ್ಟ್ ಕೊಡಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು, ಎಂಟು ತಾಸು ಡ್ಯೂಟಿ ಮಾಡ್ಬೇಕಂತೇಳಿ ಒಂದು ವಿಚಾರ ಬಂದು, ಇನ್ನು ಸಾಲಿ ಅಂತೂ ಎಲ್ಲ ಕಲ್ತಿದ್ದಾಗ್ಯದ. ಬಟ್ ಇವತ್ತು ಏನಾದರೂ ಒಂದು ಅಗ್ರಿಕಲ್ಚರ್ ಒಳಗೆ ಸಾಧನೆ ಮಾಡಬೇಕು, ಇವತ್ತು ಒಂದು ಹೊಲದಾಗ ಏನೋ ಒಂದು ಹೊಸದ್ ಮಾಡಿ ತೋರಿಸ್ಬೇಕು ಅಂತೇಳಿ ಎರಡ್ ಸಾವಿರದ ಹದಿನೆಂಟರೊಳಗೆ ನಾನು ಜಾಬ್ ರಿಸೈನ್ ಮಾಡಿ ಬಂದೀನಿ. ಜಾಬ್ ರಿಸೈನ್ ಮಾಡಿ ಬರ್ಬೇಕಾದ್ರೆ ನಾನು ಯಾವುದೇ ಬಿಸ್ನೆಸ್ ಮಾಡಬೇಕು, ಯಾವುದೇ ಒಂದು ಕಂಪ್ನಿ ಒಳಗೆ ಸೇರ್ಬೇಕಂತೇಳಿ ಬಂದಿಲ್ಲ. ನಮ್ಮ ಹೊಲದೊಳಗೆ ಏನೋ ಒಂದು ಸಾಧನೆ ಮಾಡ್ಬೇಕಂತೇಳಿ ಬಂದಿದ್ರೆ ಬಿಟ್ಟು, ಬಟ್ ನಮ್ದು ಮೊದಲು ಒಂದು ಐದು ಎಕರೆ ಹೊಲ ಇತ್ತು. ಐದು ಎಕರೆದಾಗ ಒಂದು ನೂರು ಲಿಂಬೆ ಹಣ್ಣಿನ ಗಿಡ ಇತ್ತು ಮೊದಲು ನಮ್ಮ. ಯಾಕಂದ್ರೆ ಮೊದಲೇ ಇಂಡಿ ತಾಲೂಕು ತಡವಲ್ಗಪ್ಪ ಅಂತಂದ್ರೆ ಪೂರಾ ಬರಗಾಲ ಅದ, ಎಲ್ಲರಿಗೂ ಗೊತ್ತದ. ಯಾಕಂದ್ರೆ ಎಲ್ಲಾ ಕೆನಲ್ಗಳು ಬಂದ್ರು ಸದಕ ನಮ್ಮ ತಡವಲ್ಗ ಏರಿಯಾದಾಗ ಹತ್ರಗ ಬಾಗ್ನಾಗ ಕೆನಲ್ ನೀರಿಲ್ಲ. ಅಂತ ಸಂದರ್ಭದೊಳಗ ಯೂಟ್ಯೂಬ್ನಾಗ ಫೇಸ್ಬುಕ್ನಾಗ ಸರ್ಚ್ ಮಾಡ್ಕೊತು ಏನೋ ಒಂದು ಹೊಸದು ಬೆಳಿ ಬೆಳಿಬೇಕು ನಾವು ಮಾಡ್ಬೇಕಂತೇಳಿ ಬೆಂಗಳೂರು ಬಿಟ್ಟು ಬಂದಿದ್ದೆ. ಬಿಟ್ಟು ಬಂದಾಗ ಸಾಕಷ್ಟು ಬೆಳೆಗಳನ್ನ ಸರ್ಚ್ ಮಾಡಿದ್ದೆ ನಾನು. ಸೀತಾಫಲ, ಪೇರ್ಲ, ಡ್ರ್ಯಾಗನ್ ಇನ್ನಿತರ ಸಾಕಷ್ಟು ಹಾರ್ಟಿಕಲ್ಚರ್ ಬೆಳೆಗೆ ಸರ್ಚ್ ಮಾಡಿದ್ದೆ. ಸರ್ಚ್ ಮಾಡಿ ಒಂದ್ ನಾಲ್ಕೈದು ತಿಂಗಳ ಬರೀ ಯಾರು ಬೆಳೆದಾರ ಅಲ್ಲಿ ಹೋಗುದು, ನೋಡ್ಕೊಂಡ್ ಬರುದು, ಇದನ್ನ ನಾವು ಮಾಡ್ಬೇಕಲ್ಲ ಅಂತೇಳಿ ಅನ್ಕೊಂಡೇವಿ. ಅನ್ಕೊಂಡ್ಮ್ಯಾಗ ಲಾಸ್ಟಿಗೆ ಒಂದೇ ಒಂದ್ ಬೆಳೆ ನಾನು ಚೂಸ್ ಮಾಡ್ಕೊಂಡೆ, ಪೇರ್ಲ.
ಎರಡ್ ಸಾವಿರದ ಹದಿನೆಂಟರೊಳಗೆ ನಾನು ಪೇರ್ಲ ಸಸಿ ತಂದು ಹಚ್ಚಿದೆ. ಒಂದು ಅರ್ಧ ಎಕರೆದಾಗ ಮಿನಿಮಮ್ ಒಂದು ಎರಡ್ನೂರ ಎಂಬತ್ತು ಸಸಿ ನಾನು ತಂದು ಹಚ್ಚಿದೆ, ತೈವಾನ್ ವೈಟ್ ಅಂತೇಳಿ. ತಂದು ಹಚ್ಚದ ಮ್ಯಾಗ ನನ್ನ ಜೊತೆ ಸಾಕಷ್ಟು ಜನ ಒಂದು ನಾಲ್ಕೈದು ಜನ ನಾವು ಮಾಡ್ತೇವೆ ಅಂತ ತಂದು ಹಚ್ಚಿದ್ರು. ಬಟ್ ನಾನು ಬೆಂಗಳೂರು ಬಿಟ್ಟು ಬರ್ಬೇಕಾದ್ರೆ, ಬಿಟ್ಟು ಬಂದ್ಮ್ಯಾಗ ಮನಿ ಒಳಗೆ ಒಂದು ದೊಡ್ಡ ಸವಾಲಾಗಿತ್ತು. ಏನಂದ್ರ, ನೀ ಇಷ್ಟೆಲ್ಲ ಸಾಲಿ ಕಲ್ತೀವಿ, ನಾವೆಲ್ಲ ಇಲ್ಲಿ ಬಡ್ದಾಡಕತ್ತೀವಿ, ಇಲ್ಲಿ ಏನೂ ಇಲ್ಲ ಹೊಲದಾಗ, ನೀನು ಬೆಂಗಳೂರಿಗೆ ಹೋಗು ಜಾಬ್ ಮಾಡು ಅಂತೇಳಿ ಸಾಕಷ್ಟು ನನಗೇನ್ ಮಾಡಿದ್ರಪ್ಪ ಅಂತಂದ್ರ ರಿಲೇಷನ್, ಮನಿ, ಫ್ಯಾಮಿಲಿದು ಪ್ರೆಷರ್ ಬಿತ್ತು, ನೀನ್ ಜಾಬ್ ಮಾಡ್ಲಿಕ್ಕೆ ಹೋಗಿ, ಜಾಬ್ ಮಾಡ್ಲಿಕ್ಕೆ ಹೋಗು ಅಂತೇಳಿ. ಬಟ್ ನಾನಂದೆ ಏನಂದ್ರ, ಒಂದ್ ಎರಡು ವರ್ಷ ನನಗ್ ಟೈಮ್ ಕೊಡ್ರಿ, ಎರಡು ವರ್ಷ ನನಗೆ ಅವಕಾಶ ಕೊಡ್ರಿ. ಒಟ್ ನಾನು ಎರಡು ವರ್ಷನಾಗ ಇಲ್ಲಿ ಏನು ಸಾಧನೆ ಮಾಡ್ಲಿಕ್ಕಪ್ಪ ಅಂತಂದ್ರ ನಾನು ನೀವು ಹೇಳ್ದಂಗೆ ಕೇಳ್ತೀನಿ ಅಂತ ಮನ್ಯಾಗ ಹೇಳ್ದೆ. ಬಟ್ ಅದಕ್ಕೆ ಮನಿ ಒಳಗೆ ಒಂದು ಅವಕಾಶ ಕೊಟ್ರು. ಕೊಟ್ಟಾಗ ಒಂದು ಅರ್ಧ ಎಕರೆದಾಗ ನಾನು ಪೇರ್ಲ ಕೃಷಿ ಮಾಡಿದೆ. ಬೇಕಾದ್ರೆ ಸಾಕಷ್ಟು ಯೂಟ್ಯೂಬ್ನಾಗ ಐತಿ. ಮಾಡಿಬಿಟ್ಟು ಮೊದಲೇ ವರ್ಷ ಒಂದು ಅರವತ್ತೈದು ಸಾವಿರ ಇಳುವರಿ ತೆಗೆದೆ. ಆ, ಎರಡನೇ ವರ್ಷಕ್ಕೆ ಮಳಿ ಚೆನ್ನಾಗಾಯ್ತು, ನಮ್ದು ಕೆರೆ ದಂಡಿ ಹೊಲ ಇರೋದ್ರಿಂದ ಕೆರೆ ತುಂಬಿತು, ನೀರ್ ಚಲೋ ಆಯ್ತು. ಚಲೋ ಆದ್ಮ್ಯಾಗ ಎರಡನೇ ವರ್ಷಕ್ಕೆ ಮಿನಿಮಮ್ ಒಂದು ಆರೂವರೆ ಲಕ್ಷ ರೂಪಾಯಿದು ಇಳುವರಿ ತೆಗೆದೆ ನಾನು. ನಮ್ದಣ್ಣ ಬಿಜಾಪುರಿಂದ ವ್ಯಾಪಾರಸ್ಥರು ಬಂದು ಡೈರೆಕ್ಟ್ ಹೊಲಕ್ಕೆ ಖರೀದಿ ಮಾಡ್ಕೊಂಡು ಹೋದ್ರು. ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಕೆಜಿ ಮಾಡ್ಕೊಂಡು ಹೋದಾಗ ಮಿನಿಮಮ್ ಒಂದ್ ಗಿಡಕ್ಕೆ ಮೂವತ್ತರಿಂದ ನಲವತ್ತು ಕೆಜಿ ಕಾಯಿ ಬಂತು. ಎರಡು ವರ್ಷದ ಗಿಡ ಇತ್ತು. ಆದಾಗ ಸಾಕಷ್ಟು ಜನ ಬಂದು, ಆ, ನೀವು ಹೆಂಗ್ ಬೆಳೆದಿರಿ, ನಮಗೂ ಬೆಳೆಸ್ರಿ, ನೀವು ಎಲ್ಲಿ ಸಸಿ ತಂದಿರಿ, ನಮಗೂ ಕೊಡಿಸ್ರಿ ಅಂದಾಗ ಮಿನಿಮಮ್ ಈಗ ಟೋಟಲ್ Karnataka ದಾಗ ಒಂದ್ ಎರಡ್ ಸಾವಿರದ ಮೂರ್ ಸಾವಿರ ಪೇರ್ಲ ಸಸಿ ಮಾಡಿದಾರ ನಮ್ಮ ಇದ್ರ ಮೇಲೆ ಬೆಳ್ಳಿಕತ್ತಾರ. ಬಟ್ ಇದ್ರ ಜೊತೆಗೆ ಇದು ಒಂದ್ರದಾಗೆ ನಾವು ಇದು ಮಾಡಿಲ್ಲ. ಬಟ್ ಇದ್ರ ಮಾಡ್ಕೊಂಡ್ಮೇಲೆ ಪ್ರಚಾರ ಆಗ್ತಾ ಬತ್ತು, ಬೇರೆ ರೈತರಿಗೆ ಹೇಳ್ಕೊತ ಹೋದ್ವಿ ಗೊಬ್ಬರ ಔಷಧ ಎಲ್ಲ. ಬಟ್ ಅಂತ ಸಂದರ್ಭದೊಳಗ ಪ್ರೋ ಅಗ್ರೋ ಕಂಪ್ನಿದು ಟ್ರೆಡಿಷನಲ್ ಬೇಸ್ ಇತ್ತು. ಅವಾಗ ಏನ್ ಮಾಡಿದೆ ಅಂದ್ರ ಕೆಲವೊಂದಿಷ್ಟು ಪ್ರಾಡಕ್ಟ್ ಅಂತಂದು ಬಳಸಿದ್ದೆ ನಾನು. ಬೆಳೆಸಿದಾಗ ಈ ಕಂಪ್ನಿ ನಾನೇ ಕೆಲಸ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಎಲ್ಲನೂ ಬೆಳೆಸಿದಾಗ ನಾ ಎಲ್ಲಾ ಗೊಬ್ಬರ ಔಷಧಿಗಳು ಬಳಸಿದ್ದೆಲ್ಲಾನು ಅಲ್ಲೇ ಇದ್ದು ರೈತರಂದ್ರು ಅದು ಫೋಟೋ ತಗೊಂಡ್ ಹೋಗೋದು, ಅವರು ಬಳಸೋದು ಮಾಡಕತ್ರು. ಮಾಡಿದಾಗ ಅವ್ರ ಹೊಲ್ದಾಗನು ಸದಕ್ಕೆ ನನ್ನ ಹೊಲ್ದಾಗ ಹೆಂಗ್ ಬೆಳೆ ಬೆಳೆದಿತ್ತಲ್ಲ ಅದೇ ರೀತಿ ಬರಕತ್ತು. ಇವತ್ತಿನ ದಿವ್ಸ ಬರೇ ORGANIC ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ಮೇಲ್ಗಡೆ ಕೆಮಿಕಲ್ ಸ್ಪ್ರೇನು ಬೇಕಾಗ್ತಾವು. ಏನೋ ರೋಗ ಬಂದಾಗ ಕೀಟನಾಶಕ, ಫಂಗಿಸೈಡ, ಇನ್ಸೆಕ್ಟಿಸೈಡ ಅದನ್ನು ಕೂಡ ನಾವು ರೈತರಿಗೆ ತಿಳಿಸ್ಕೊಟ್ಟಾಗ ಎಲ್ರೂ ಒಳ್ಳೆ ಬೆಳೆ ಬೆಳೆದ್ರು. ಬೆಳೆದ್ರ ಜೊತೆಗೆ ಈಗ ಏನಪ್ಪಾ ಅಂತಂದ್ರ ನಮ್ಮ ಭಾಗದಾಗ ಲಿಂಬೆ ಹಣ್ಣು ಜಾಸ್ತಿ ಅದ. ಬಟ್ ಲಿಂಬೆ ಹಣ್ಣಿನ ಮ್ಯಾಗ ನಾವು ಸಾಕಷ್ಟು ಕೆಲಸ ಮಾಡ್ತಾ ಇದೀವಿ, ದಾಳಿಂಬ್ರಿ ಮ್ಯಾಗ ಮಾಡ್ತಾ ಇದೀವಿ. ದ್ರಾಕ್ಷಿ ಅಂತೂ ಕಡಿಮೆ ನಮ್ಮ ಭಾಗನಾಗ ಹೇಳ್ಬೇಕಂದ್ರ. ಲಿಂಬೆ ಗಿಡದಾದ್ರೂ ಸದ್ಯಕ್ಕೆ ಒಂದ್ ವರ್ಷಿಗೆ ಮಿನಿಮಮ್ ಒಂದ್ ಎಕರೆಗೆ ಐದರಿಂದ ಆರು ಲಕ್ಷ ಇಳುವರಿ ನಾವು ತೆಗಿಯಕತ್ತೀವಿ. ಟೋಟಲ್ ನೂರು ಗಿಡ ಇದ್ದಿದ್ದು ಇವತ್ತಿನ ದಿವಸ ಐದ್ನೂರು ಗಿಡ ಮಾಡಿದೀವಿ. ಅದ್ರ ಜೊತೆ ಐದು ಎಕರೆ ಇದ್ದಿದ್ದು ಮತ್ತೊಂದು ಐದು ಎಕರೆ ಹೊಲನು ಕೂಡ ನಾವು ಅಗ್ರಿಕಲ್ಚರ್ ಮ್ಯಾಗೆ ಖರೀದಿ ಮಾಡಿದೀವಿ. ಯಾಕಂದ್ರ ಇಷ್ಟೆಲ್ಲ ಬಿಟ್ಟು ಬಂದಿದ್ದು ಬರೀ ಕೇವಲ ಎರಡು ವರ್ಷನಾಗ, ಎರಡ್ ಸಾವಿರದ ಇಪ್ಪತ್ತೊಂದರೊಳಗ, ಅಂದ್ರ ಮಿನಿಮಮ್ ಎರಡರಿಂದ ಮೂರು ವರ್ಷ ಒಳಗೆ ನಾನು ಸಾಧನೆ ಮಾಡಿ ತೋರಿಸಿದೀನಿ. ಇವಾಗ ಏನ್ ಹೇಳ್ತಾರಪ್ಪ ಅಂತಂದ್ರ ಮನಿ ಒಳಗ ರಿಲೇಷನ್ ಏ ನಮ್ ಹುಡುಗ ಏನ ಮಾಡಕತ್ತ ನೋಡು, ನೀವು ಮಾಡಂತ ಹೇಳ್ತಾರ.
ಬಟ್ ಅವಾಗ ಯಾರೂ ನಮಗ ಸಪೋರ್ಟ್ ಮಾಡಿಲ್ಲ. ನಾವು ಬೆಳೆದ ಮ್ಯಾಗೆ ಸಪೋರ್ಟ್ ಮಾಡ್ತಾರೆ. ಇವತ್ತು ಯಾರೇ ಇರ್ಲಿ, ಇವತ್ತು ಇಲ್ಲಿ ಎಲ್ಲರೂ ನೀವು ಬಂದ್ ಕೂತೀರಿ, ಬಂದ್ ಕೂತು ಇವತ್ತು ನೀವು ಇದ್ರ ಬಗ್ಗೆ ಎಲ್ಲ ತಿಳ್ಕೊತೀರಿ. ತಿಳ್ಕೊಂಡೋಗಿ ಇವತ್ತ ಇಲ್ಲಿ ಬರ್ಲಾರ್ದವ್ರ ಜೊತೆ ನೀವು ಹೊರಗೂ ಚರ್ಚೆ ಮಾಡ್ತೀರಿ. ಇಲ್ಲಿ ಸರ ಹಿಂಗೆ ಇವತ್ತು ಸಿಂದಗಿ ಹೋಗಿದ್ದೆ, ಭಾರಿ ಕಂಪ್ನಿ ಗೊಬ್ಬರ ಇತ್ತು, ಮತ್ತ ಭಾರಿ ನಮ್ಗೆ ಒಳ್ಳೇದ್ ಹೇಳಿದ್ರು ಅಂತ ಹೇಳ್ತೀರಿ. ಬಟ್ ಅವ್ರೇಂತಾರ, ಇದ್ರ ಬಗ್ಗೆ ಅವ್ರು ಇಲ್ಲಿ ಬಂದಿರಲ್ಲ, ತಿಳ್ಕೊಂಡಿರಲ್ಲ. ಏ ಅಂತಾವ್ ಎಷ್ಟೋ ಕಂಪ್ನಿ ಬಂದಿರ್ತಾವಲ್ರಿ, ಎಷ್ಟೋ ಮಂದಿ ಹೇಳ್ತಾರ, ಯಾರು ಏನ್ ಮಾಡ್ಯಾರ ಅಂದ್ರ ನಾವ್ ಅವ್ರ ಮಾತು ಕೇಳಿ ಅಲ್ಲೇ ಕುಂದಿರ್ತೀವಿ. ಬಟ್ ಮೊದಲ ನಾವು ಬದಲಾಗಬೇಕು. ನಾವು ಬದಲಾದಾಗ ನಮ್ಮಿಂದ ಜನ ಬದಲಾಗ್ತಾರ. ಬಟ್ ಇವತ್ತು ನಮ್ಮ ಹೊಲಕ್ ಬರ್ರಿ, ಆ ಪ್ರತಿಯೊಂದು ಬೆಳೆನೂ ಸದಕ ಇವತ್ ಯಾರು ನೋಡಿ ಹೋತಾರಲ್ಲ, ಬೆಳಿ ನೋಡಿ ಹೋದವರು ಇವತ್ ಏನ್ ಹಾಕ್ತಿರಿ ಅಂತ ಕೇಳ್ತಾರ. ಬಟ್ ನಾವ್ ಏನ್ ಹೇಳ್ತೇವಲ್ಲ ಅದನ್ನೆಲ್ಲ ಹಾಕಾಕತ್ತಾರ, ಅವ್ರದ್ದು ಸದಕ್ಕೆ ಬೆಳಿ ಹಂಗೆ ಬರಾಕತ್ತದ. ಯಾಕಂದ್ರೆ ಇದು ಬರೀ ನಾವು ಹೇಳಿದ್ರ ಮುಖಾಂತರ ಇಲ್ಲ. ಇಲ್ಲಿ ಕೂತವ್ರನ್ನ ಸಾಕಷ್ಟು ಜನ ಮಿನಿಮಮ್ ಒಂದ್ ಹದಿನೈದರಿಂದ ಇಪ್ಪತ್ತು ಜನ ನಮ್ ತೋಟಕ್ಕೆ ವಿಸಿಟ್ ಮಾಡ್ಯಾರ. ಪ್ರತಿಯೊಂದ್ ಸಲ ಬಂದಾಗನು ಸರ್ ನಿಮ್ ಹೊಲದಾಗ ನಿಂಬಿಕೆ ಇಷ್ಟೆಲ್ಲ ಇರ್ತಾವಲ್ರಿ ಯಾಕಂತ ಕೇಳ್ತಾರ. ಬಟ್ ಯಾಕಂದ್ರ ನಾವು ಹಂತ ಹಂತವಾಗಿ ಅದಕ್ಕೆ ಏನು ಲಿಂಬೆಹಣ್ಣಿ ಕೊಡ್ಬೇಕಲ್ಲ, ಕೊಡ್ತಾ ಇದೀವಿ, ಸ್ಪ್ರೇ ಮಾಡ್ತಾ ಇದೀವಿ, ಗೊಬ್ಬರ ಹಾಕ್ತಾ ಇದೀವಿ. ಬಟ್ ಏನಂದ್ರ ಇವತ್ತಿನ ದಿವ್ಸ ಹೇಳ್ಬೇಕಪ್ಪ ಅಂತಂದ್ರ ನಮ್ಮ ರೈತರು ಏನ್ ಬಹಳ ತಪ್ಪು ಮಾಡಕತ್ತಾರಂದ್ರ, ಇವತ್ತು ಒಂದು ಬೆಳಿ ವಾರ್ಷಿಕ ಬೆಳೆ ಇರ್ತದ, ಮೂರ್ ತಿಂಗಳ ಬೆಳೆ ಇರ್ತದ, ಕೆಲವೊಂದು ಹನ್ನೆರಡು ತಿಂಗಳು ಇರ್ತಾವ. ನಾವೇನ್ ಮಾಡ್ತೀವಿ, ಒಂದು ವರ್ಷಿನ ಗೊಬ್ಬರ ಒಂದ್ ಸಲ ಅಥವಾ ಎರಡ್ ಸಲ ಕೊಟ್ಬಿಡ್ತೀವಿ. ಹೌದ್ರಿ? ಇವತ್ ನಾವು ಅದೀವಿ, ದಿನನಿತ್ಯ ಊಟ ಮಾಡ್ತಾ ಇದೀವಿ, ನಾಲ್ಕು ತಾಸಿಗೋ ಮೂರ್ ತಾಸಿಗೊಮ್ಮ. ಬಟ್ ಇವತ್ ನಮ್ ಬೆಳಿಗ್ಗೆ ಅಂತೂ ಆ ತರ ಅವಶ್ಯಕತೆ ಇಲ್ಲ. ಬಟ್ ಇವತ್ತ ಏನ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಎಕ್ಸಾಂಪಲ್ ಒಂದು ಕಬ್ಬು ತಗೊಳವಿ. ಕಬ್ಬಿಗೆ ಏನ್ ಮಾಡ್ತೇವೆ ನಾವು, ಮೂರ್ ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಂದ್ ಎರಡು ಡೋಸ್ ಮಾಡಿ ಮುಗಿಸ್ಬಿಡ್ತೇವಿ. ಬಟ್ ಅದೇ ತಿಂಗಳು ಅಥವಾ ಎರಡು ತಿಂಗಳಿಗೊಮ್ಮೆ ಡೋಸ್ ಮಾಡಿದ್ರೆ ಕಬ್ಬಿನ ಒಳಗನು ಸದಕ ಒಂದ್ ಎಕರೆ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಹೆಚ್ಚು ಇಳುವರಿ ತೆಗಿಬೋದು ನಾವು. ಒಮ್ಮೆ ಕೊಟ್ಟಾಗ ನಾವೇನ್ ಮಾಡ್ತಾ ಇದೀವಿ, ಜಾಸ್ತಿ ಕೊಡ್ತಾ ಇದೀವಿ. ಏನ್ ನೆಕ್ಸ್ಟ್ ನಮ್ಗೆ ಹಾಕೋದಾಗಲ್ಲ, ಲೇಬರ್ ಖರ್ಚು ಆಗ್ತದೆ ಅಂತೇಳಿ. ಬಟ್ ನಾವು ಅದಕ್ಕೆ ಏನ್ ಮಾಡ್ಬೇಕಂದ್ರ, ಒಮ್ಮೆ ಕೊಟ್ಟಾಗ ಒಂದ್ ಚೀಲ ಅಥವಾ ಎರಡ್ ಚೀಲ ಕೊಟ್ಟು ಅದಕ್ಕೆ ನೆಕ್ಸ್ಟ್ ಮಂತ್ ಕೊಟ್ಟೇವಂದ್ರ ಮತ್ತ ಅದನ್ನ ತಗೋತದ. ನಾವು ಒಮ್ಮೆ ಜಾಸ್ತಿ ಉಂಡೇವಂದ್ರ ಏನಾಗ್ತದ್ರಿ, ಹೊಟ್ಟೆ ಎಸಿಡಿಟಿ ಆಗ್ತದ, ಕೆಡ್ತದ. ಬಟ್ ಇವತ್ ನಾವು ಭೂಮಿಗೆ ಬೆಳಿಗ್ಗೆ ಏನ್ ಮಾಡ್ತಾ ಇದೀವಿ, ಒಮ್ಮೆ ಜಾಸ್ತಿ ಸುರಿವಿ ಬರಾಕತ್ತೀವಿ. ಬಟ್ ಅದೇನ್ ಮಾಡತ್ತದ, ನಮಗ ಒಂದ್ ರೋಗ ಆಗ್ಯಾವ ಏನೋ ಕೆಲಸ ಮಾಡಾಕತ್ತದ. ಬಟ್ ನಮ್ದು ಅಬ್ದುಲ್ ಅಜೀಜ್ ಸರ್ ಸಾವಯವದ ಬಗ್ಗೆ ಭಾಳ ಚಂದ ಹೇಳಿದ್ರು. ಬಟ್ ನಾನು ಬಹಳ ಎಕ್ಸ್ಪ್ಲೇನ್ ಮಾಡಕ್ ಹೋಗಲ್ಲ ಸಾವಯವದ ಬಗ್ಗೆ. ಬಟ್ ಏನಾಯ್ತಪ್ಪ ಅಂತಂದ್ರ, ನಮ್ಮ ಭಾರತ ದೇಶದ ಜನಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು ಒಂದೇದು, ಭೂಮಿ ಮಾತ್ರ ಅಷ್ಟೇ ಉಳಿತ್ರಿ, ಹೌದು, ಕಡಿಮೆ ಆಕೋತ್ ಬಂತು. ಅಂದ್ರ ಜನಸಂಖ್ಯೆ ಜಾಸ್ತಿ ಆಯ್ತು, ಭೂಮಿ ಅಷ್ಟೇ ಆಯ್ತು. ಒಬ್ಬರಿಗೆ ಎರಡ್ ಎಕರೆನೋ ಮೂರ್ ಎಕರೆನೋ ಒಂದ್ ಎಕರೆನೋ ನೂರ್ ಎಕರೆ ಇದ್ರು ಹತ್ತು ಮಕ್ಳು, ಈ ಮೂರ್ ಮಂದಿ ಮಕ್ಳು ಇದ್ರು ಅಂದ್ರೆ ಮೂವತ್ ಮೂವತ್ತು ಎಕರೆ ಬಂತು. ಮುಂದೆ ಹಿಂಗೆಲ್ಲ ಕಡಿಮೆ ಆಕೋತ್ ಬಂತು. ಅದರಿಂದ ನಮ್ಮ ಭಾರತ ದೇಶದೊಳಗ ಜನಸಂಖ್ಯೆ ಜಾಸ್ತಿ ಆಗಿ ಆಹಾರವನ್ನ ಕಡಿಮೆ ಬೀಳಕತ್ತು. ಯಾವಾಗ ಮಿನಿಮಮ್ ಒಂದು ಐವತ್ತು ಅರವತ್ತು ವರ್ಷದಿಂದ ಹತ್ತೊಂಬತ್ತು ನೂರ ಅರವತ್ತೆಂಟು ಅಥವಾ ಅರವತ್ತೈದನೇ ಇಸ್ವಿ ಒಳಗೆ ಹೋದಾಗ ಅವಾಗ ಗೌರ್ಮೆಂಟ್ ಒಂದು ವಿಚಾರ ಮಾಡ್ತು. ಏನ್ ವಿಚಾರ ಮಾಡಿದ್ರಂದ್ರ, ಇವತ್ತ ದಿವಸ ಆಹಾರ ಕಡಿಮೆ ಬೀಳಕತ್ತದ, ನಾವ್ ಏನಾರೇ ಆಹಾರವನ್ನ ದ್ವಿಗುಣ ಮಾಡ್ಬೇಕು, ಆಹಾರವನ್ನ ಹೆಚ್ಚಿಗೆ ಬೆಳೆಸ್ಬೇಕು, ರೈತರಿಗೆ ಎಲ್ರದು ಹೊಟ್ಟೆ ತುಂಬಿಸ್ಬೇಕಂತೇಳಿ ಒಂದು ಪರ್ಯಾಯ ವ್ಯವಸ್ಥೆ ಏನ್ ಮಾಡಿದ್ರಪ್ಪ ಅಂತಂದ್ರ ರಾಸಾಯನಿಕಗಳ ಮೊರೆ ಹೋದ್ರು ಫಾರಿನ್ ಕಂಟ್ರಿಯಿಂದ. ಇದೊಂದು ವರ್ಷ ಎರಡು ವರ್ಷ ನಾವು ಹೊರಗಿನ ಗೊಬ್ಬರ ತರಿಸಿ ಹಾಕ್ಬಿಟ್ರೆ ಇದು ಹೆಚ್ಚಿಗೆ ಬೆಳಿತೇವೆ ಅಂತೇಳಿ. ಬಟ್ ಅದು ಏನಾಯ್ತಪ್ಪ ಅಂತಂದ್ರ ಫಸ್ಟಿಗೆ ಯೂರಿಯಾ ಪರಿಚಯ ಮಾಡಿದ್ರು. ಯೂರಿಯಾ ಒಂದ್ ಎಕರೆಕ ಗ್ರಾಮ ಸೇವಕರು ಬಂದು ಬರೇ ಒಂದ್ ಎಕರೆಗೆ ಐದು ಕೆಜಿ ಹಾಕ್ರಿ ನೀವು ಬೆಳೆ ಡಬಲ್ ಬರ್ತದ ಅಂತ ಹೇಳಿದ್ರು. ಅದು ಡಬಲ್ ಬತ್ತು. ಯಾಕೆ ಬತ್ತಪ್ಪ ಅಂತಂದ್ರ ನಮ್ಮ ಮಣ್ಣು ಅವಾಗ ಏನಿತ್ತಂದ್ರ ಬಹಳ ಸಮೃದ್ಧ ಸಮತಟ್ಟವಾದ ಮಣ್ಣಿತ್ತು. ಆ ಕೈಯಾಗ ಹಿಡಿದ್ರೆ ಹಳ್ಳಿ ಹಿಡ್ದಂಗ್ ಮಣ್ಣು ಆಗ್ತಿತ್ತು. ನಮ್ಮ ಮಣ್ಣೊಳಗ ಒಂದ್ ಕೆಜಿ ಮಣ್ಣೊಳಗ ಮಿನಿಮಮ್ ಒಂದು ಕೋಟಿ ಅಥವಾ ಒಂದು ಹತ್ತು ಕೋಟಿ ಗಟ್ಟಲೆ ಜೀವಾಣುಗಳಿತ್ತು. ಬಟ್ ಆ ಜೀವಾಣುಗಳು ಏನಾಗ್ತಿತ್ತು, ಗೊಬ್ಬರ ಹಾಕನ ರಾಸಾಯನಿಕ ಗೊಬ್ಬರ ಹಾಕನ ಎಲ್ಲಾ ಜೀವಾಣುಗಳು ಕೊಲೆಪ್ಸ್ ಆಗ್ತಿತ್ತು. ಕೊಲೆಪ್ಸ್ ಆಗ್ಬಿಟ್ಟು ಅದೇ ಗೊಬ್ಬರವಾಗಿ ಪರಿಣಮಿಸಿ ನಮ್ ಬೆಳೆ ಹೆಚ್ಚಿಗೆ ಇಳುವರಿ ಬಂತು. ನಾವೇನ್ ಮಾಡಿದೇವಿ, ನೆಕ್ಸ್ಟ್ ಯೂರಿಯಾ ಬಂತು, ಡಿ ಎ ಪಿ ಬಂತು, ಐದೈದು ಕೆಜಿ ಹಾಕ ಸ್ಟಾರ್ಟ್ ಮಾಡಿದೇವಿ. ಅದೇನ್ ಮಾಡಿದೇವಿ, ಯಾಕೆ ನಮ್ದು ಸಾಕಷ್ಟು ಏನೋ ಅಡಚಣೆ ಇರ್ತಾವ, ಇರೋ ಸಂಬಂಧ ನಾವು ಬೆಳೆ ಹೆಚ್ಚಿಗೆ ಬೆಳಿಬೇಕಂತೇಳಿ ನಾವ್ ಇವತ್ತ ಮಣ್ಣಿನ ಕಡೆ ಗಮನ ಕೊಡ್ಲಿಲ್ಲ. ಅಂದ್ರೆ ಬರೀ ಬೆಳೆ ಹೆಚ್ಚಿಗೆ ತಗೊಳಕತ್ತೇವ್ ನಾವೆಲ್ಲ. ಮಣ್ಣು ಏನಾಯ್ತು ಅನ್ನೋದು ಯಾರ ತಲೆಗೂ ಬರ್ಲಿಲ್ಲ. ಬಟ್ ಬಂತು ಬಂದು ಸದ್ಯಕ್ಕೆ ಅನಿವಾರ್ಯ ಐತೆ ಎಲ್ಲರಿಗೆ. ಏ ಬಾಜುಕಿನವ್ರು ಅಟ್ಟೆಲ್ಲ ಹಾಕಿ ಬೆಳಿಕತ್ತಾರ, ನಾವು ಹಾಕಿ ಬೆಳಿಬೇಕಂತೇಳಿ ವರ್ಷದಿಂದ ವರ್ಷಕ್ಕೆ ನಾವ್ ಏನ್ ಮಾಡ್ದೇವಪ್ಪ ಅಂತಂದ್ರ ಡಬಲ್ ಮಾಡ್ಕೊತದೇವಿ. ಈ ವರ್ಷ ಐದ್ ಕೆಜಿ ಬೆಳೆಸಿದೇವ್ ಅಂದ್ರೆ ಮುಂದಿನ ವರ್ಷ ಹತ್ತು ಕೆಜಿ, ಹತ್ತು ಕೆಜಿಯಿಂದ ಇಪ್ಪತ್ತು ಕೆಜಿ, ಇಪ್ಪತ್ತು ಕೆಜಿ ಮೂವತ್ತು ಕೆಜಿ, ಮೂವತ್ತು ಕೆಜಿ ನಲ್ವತ್ತು ಐವತ್ತು ಕೆಜಿ ಹೋದೇವಿ. ಐವತ್ತು ಕೆಜಿ ಹಾಕಿದ್ರೆ ಈಗ ಸಾಲಲಾಗೈತ್ರಿ. ಬಟ್ ಏನ್ ಮಾಡಕತ್ತೀವಿ ಇವತ್ತಿನ ದಿವಸ ಒಂದ್ ಹತ್ತು ಇಪ್ಪತ್ತಾರು, ಒಂದ್ ಯೂರಿಯಾ, ಒಂದ್ ಡಿ ಎ ಪಿ, ಪೊಟ್ಯಾಶ್ ಎಲ್ಲಾನು ಒಂದ್ ನಾಲ್ಕೈದು ಚೀಲ ಮಿಕ್ಸ್ ಮಾಡಿ ನಾವು ಬೆಳಿಗ್ಗೆ ಎಟ್ ಎ ಟೈಮ್ ಕೊಡಕತ್ತೀವಿ. ಬಟ್ ಅದು ನಮಗ್ ಹೆಂಗ್ ಉತ್ತರ ಕೊಡಕತ್ತಪ್ಪ ಅಂತಂದ್ರ ಇದು ಒಮ್ಮೆ ಅಂತೂ ಹಾಳಾಗಿಲ್ಲ ಮಣ್ಣಿನ ಫರ್ಟಿಲಿಟಿ. ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಹಾಳಾಕೋತ್ ಬಂತು. ಈಗ ಇತ್ತಿತ್ಲಾಗ ಒಂದ್ ನಾಲ್ಕೈದು ವರ್ಷ ಹೋದ್ರ ರೋಗಗಳಂತೂ ಫುಲ್ ಜಾಸ್ತಿ ಆಗ್ಯಾವ ಬೆಳೆಗಳಿಗೆ. ಇವಾಗ ನಾವು ಯಾವ್ದು ಔಷಧ ಹೊಡೆದ್ರು ಸದ್ಯಕ್ಕೆ ರೋಗ ಕಂಟ್ರೋಲ್ ಆಗ್ಲಾರಂಗ್ ಬಂದಾವು. ಒಂದ್ ಎಕ್ಸಾಂಪಲ್ ಕೊಡ್ತೀನಿ ನಾನು. ಮೆಕ್ಕೆಜೋಳ ನಾವು ಬೆಳಿತಾ ಇದೀವಿ. ಮೆಕ್ಕೆಜೋಳಕ್ಕ ಮೊದಲು ನಾವು ಯಾವ್ದು ಸ್ಪ್ರೇ ಮಾಡ್ತಿದ್ದಿಲ್ಲ, ಮಾಡ್ತಿದ್ದೇವ್ರಿ? ಮಾಡ್ತಿರ್ಲಿಲ್ಲ. ಬಟ್ ಭೂಮಿಯಾಗ ಹಾಕ್ತೇವಂದ್ರ ಆ ಮೆಕ್ಕೆಜೋಳಕ್ಕೆ ಯಾವ್ದು ಸ್ಪ್ರೇ ಹೊಡಿಲಾರ್ದೆ ಬರೀ ನೀರ ಗೊಬ್ಬರ ಕೊಟ್ರ ಮೆಕ್ಕೆಜೋಳ ಬರ್ತಾ ಇತ್ತು. ಬಟ್ ಇವತ್ತ ನಾವು ಭೂಮಿ ಒಳಗ್ ಕೊಟ್ಟೇವಂದ್ರ ಅದು ಇನ್ನ ಹುಟ್ಟುತ್ತಲೇ ಒಂದ್ ಗೇಣಾಗಿರಲ್ಲ, ಹುಳ ಬಂದ್ಬಿಡ್ತಾವ ಅದ್ರಾಗ. ಯಾಕೆ ಬರಾಕತ್ತಾವ ಇಷ್ಟೆಲ್ಲಪ್ಪ ಅಂತಂದ್ರ ನಾವು ಭೂಮಿ ಏನ್ ಮಾಡಿದೇವ ಅಂದ್ರ ಪೂರಾ ವಿಷಪೂರಿತ ಭೂಮಿ ಮಾಡ್ಬಿಟ್ಟಿವಿ. ಬಟ್ ಇವತ್ತು ಒಮ್ಮಿಂದ ಬಿಡಕಂತೂ ಸಾಧ್ಯ ಇಲ್ಲ ಎಲ್ಲರಿಂದ. ಬಟ್ ನಾವ್ ಇವತ್ತು ತಿಳ್ಕೊಂಡು ಹಂತ ಹಂತವಾಗಿ ನಾವು ರಾಸಾಯನಿಕಗಳನ್ನ ಬಂದ್ ಮಾಡ್ಕೊಂಡ್ ಬಂದ್ರ ಕೆಲಸ ಆಗ್ತದ, ಅದು ಒಂದು ರೋಗವಾಗಿ ಪರಿಣಮಿಸ್ಕತ್ತದ. ಬಟ್ ನಾವೇನ್ ಮಾಡಾಕತ್ತೀವಿ, ಇವತ್ ಬೆಳಿ ಬೆಳಿಕತ್ತೀವಲ್ಲ ಅದ್ರದ್ದು ಮಿನಿಮಮ್ ನಲ್ವತ್ತರಿಂದ ಐವತ್ ಪರ್ಸೆಂಟೇಜ್ ಬರೇ ಗೊಬ್ಬರ ಔಷಧಗಳಿಗೆ ನಾವು ಖರ್ಚು ಮಾಡ್ತಾ ಇದೀವಿ. ಖರೆ ಅದ ರೀ? ಎಲ್ಲ ರೈತರು ಕೂತ್ರಿ ಖರೆ ಅದ? ಕೆಲವೊಂದು ಸಲ ಏನಾಗ್ತದಂದ್ರ ನಾವ್ ಏನೋ ಮಾಡಕ್ ಹೋಗಿರ್ತೀವಿ, ಬಟ್ ಬೆಳಿನೂ ಬರಂಗಿಲ್ಲ. ಏನ್ ಔಷಧ ಹೊಡ್ ಸ್ಪ್ರೇ ಮಾಡಿದ್ರು ಬರಲ್ಲ, ನಮ್ದು ಲಾಸ್ ಆಯ್ತಂತ ಹೇಳ್ತೀವಿ ನಾವು. ಯಾಕೆ ಇವತ್ತು ಈ ಪರಿಸ್ಥಿತಿ ಬಂದಪ್ಪ ಅಂತಂದ್ರ, ಹಿಂದ ನಮ್ಮ ಮುತ್ತಾಜನ ಕಾಲದಾಗ ಅದು ಅವರು ತಿಪ್ಪಿ ಗೊಬ್ಬರ ಬಳಸ್ತಿದ್ರು, ರಾಸಾಯನಿಕ ಗೊತ್ತಿರ್ಲಿಲ್ಲ ಅವ್ರಿಗೇನು, ಜಾಸ್ತಿ ರೋಗಗಳನ್ನು ಇರ್ಲಿಲ್ಲ. ಬಟ್ ಅದನ್ನೆಲ್ಲ ಬಳಸಿ ಇವತ್ತಿಂದ ಏನಾಗ್ಯದಪ್ಪ ಅಂತಂದ್ರ, ನಮ್ದು ಜನನನು ಹಾಸ್ಪಿಟ್ಲ್ನಾಗ ಆಗ್ಲತ್ತದ, ಸಾವುನು ಹಾಸ್ಪಿಟ್ಲ್ನಾಗ ಆಗ್ಲತ್ತದ. ಇವತ್ತಿನ ದಿವಸ ಇವತ್ತಿನ ದಿವಸ ಜಾಸ್ತಿ ಗರ್ಭಪಾತ ಆಗ್ಲತ್ತ ಗೊತ್ತೈತ್ರಿ. ಒಂಬತ್ತು ತಿಂಗಳು ಒಂಬತ್ತು ದಿನ ಮುಗಿಯಂಗಿಲ್ಲ, ಬಟ್ ಏಳು ತಿಂಗಳು ಜಾಸ್ತಿ ಡೆಲಿವರಿ ಆಗ್ಲತ್ತಾವ. ಯಾಕೆ ಆಗ್ಲತ್ತಾವಪ್ಪ ಅಂತಂದ್ರ, ನಾವು ಫುಡ್ ಏನ್ ತಿಲ್ಲಕತ್ತೀವಲ್ಲ, ಆ ಫುಡ್ ಒಳಗ ಪೂರಾ ವಿಷಪೂರಿತ ಆಗ್ಯದ. ಬಟ್ ಇದನ್ನೇ ನಾವು ಕಂಟಿನ್ಯೂ ಇನ್ನೂ ಒಂದ್ ಹತ್ತಿಪ್ಪತ್ತು ವರ್ಷ ಮುಂದುವರ್ಸ್ಕೊಂಡು ಹೋದ್ರ ನಾಳೆ ನಾವು ಬೆಳೆದಿದ್ದೆಲ್ಲ ಅಲ್ಲೇ ಖರ್ಚು ಮಾಡ್ಬೇಕಾಗ್ತದ. ಇನ್ನೊಂದು ಏನಪ್ಪಾ ಅಂತಂದ್ರ, ಆ, ಈಗ ಹತ್ತನೇ ಭಾಗನಾಗ ಹೋದ್ರ ಕೆಲವೊಂದಿಷ್ಟು ಆಗ್ಯಾವ. ಎಕ್ಸಾಂಪಲ್, ಹತ್ತು ಎಕರೆ ಹೊಲ ಅದ ಅಂತ ಹೇಳ್ತಾರ ಅವ್ರು, ಬಟ್ ಅಲ್ಲಿ ಏನು ಬೆಳೆ ಬರಾಕತ್ತಿಲ್ಲ. ಹೊಳೆದಂಡಿಗೆ ಉತ್ತಾರಿ ಒಳಗೆ ಅಷ್ಟೇ ಹತ್ತು ಎಕರೆ ಹೊಲ ಆದ್ರಿ ಅವ್ರದ್ದು, ಬಟ್ ಬೆಳಿಲಿಕ್ಕೆ ಏನು ಹೊಲ ಇಲ್ಲ. ಆ ಪರಿಸ್ಥಿತಿ ಆಗ್ಯದ ಎಲ್ಲಾರ್ದು. ಬಟ್ ಇವತ್ತಿನ ದಿವ್ಸ ನಾವೆಲ್ಲರೂ ತಿಳ್ಕೊಂಡು ಒಂದ್ ಸ್ವಲ್ಪ ಏನೋ ಸಾವಯವದ ಕಡೆ ಹೊಂಟೇವಪ್ಪ ಅಂತಂದ್ರ, ನಾವು ಮುಂದಿನ ಪೀಳಿಗೆಗೆ ನಮ್ಮ ಜಮೀನನ್ನ ನಾವು ಬಚಾವ್ ಮಾಡಿ ಕೊಟ್ಟು ಹೋಗ್ಬೋದು. ನಾವ್ ಹಿಂಗೆ ರಾಸಾಯನಿಕ ಸುರ್ಕೋತ ಹೋದೇವಪ್ಪ ಅಂತಂದ್ರ ಮುಂದಿನ ಪೀಳಿಗೆ ನಾವು ಮಣ್ಣಂತೂ ಉಳ್ಸಂಗಿಲ್ಲ. ಬರೇ ಏನ್ ಉಳಿಸ್ತೇವಂದ್ರ ಬರೇ ನಂದು ಹತ್ತು ಎಕರೆ ಹೊಲ ಅಂತ ಉತ್ತಾರಿ ಒಳಗೆ ಉಳಿಸಿ ಹೋಗ್ತೀವಿ. ಬಟ್ ಇನ್ನೊಂದ್ ಏನಂದ್ರ, ಇಲ್ಲಿ ಅಷ್ಟು ರಾಸಾಯನಿಕ ಎಫೆಕ್ಟ್ ಆಗ್ಲಿಕ್ಕಿಲ್ಲ. ಕೆಲವೊಂದಿಷ್ಟು ಹತ್ತನಿ ಭಾಗ, ಬೆಳಗಾವ್ ಭಾಗ ಭಾಳ ಆಗ್ಯದ. ಮತ್ ಇನ್ನೊಂದು ಇಲ್ಲಿ ಬಂದ್ರು ಹೊಳೆದಂಡಿಗೆ ಆಗ್ಯಾವ. ಹೊಳೆದಂಡಿಗಂತೂ ಸಿಕ್ಕಾಪಟ್ಟೆ ಗೊಬ್ಬರ ಬಳಸಾಕತ್ತೀವಿ ನಾವು. ಇದ್ರ ಜೊತೆ ರೋಗನು ಹೆಚ್ಚಾಕೋತ್ ಬಂದದ, ಮನುಷ್ಯನ ಆಯುಷ್ನ ಕಡಿಮೆ ಆಗ್ಯದ, ಮತ್ತ ಮಣ್ಣಿನೊಳಗನು ಕಳ್ಸದ ಏನು ಉಳ್ದಿಲ್ಲ. ಇವತ್ತಿನ ದಿವ್ಸ ನಮ್ಮ ಮಣ್ಣು ಹೆಂಗ್ ಆಗ್ಯದಪ್ಪ ಅಂತಂದ್ರ, ನಾವು ಬರಿಗಾಲಲ್ಲೇ ನಡೆದಾಡಿದ್ರ ಮೊದಲು ನಮ್ ಹೆಜ್ಜೆ ಮೂಡ್ತಿದ್ವು ಹೊಲ್ದಾಗ. ಬಟ್ ಇವತ್ತು ಯಾವ್ದೇ ಹೆಜ್ಜೆ ಮೂಡಲ್ಲ. ಏನಂದ್ರ ಎಲ್ಲ ನಾವು ಟ್ರ್ಯಾಕ್ಟರ್ ಉಳುಮೆ ಮಾಡಾಕತ್ತೀವಿ. ಒಂದು ಫೂಟ್ ಕೆಳಗಿನ ನೆಲ ಏನಾಗ್ಯದಪ್ಪ ಅಂತಂದ್ರ ಪೂರಾ ಕಾಂಕ್ರೀಟ್ ಆಗ್ಯದ, ಒಂದು ಟ್ರ್ಯಾಕ್ಟರ್ಲೆ ಉಳುಮೆ ಮಾಡಿದ್ಕ. ಎರಡನೇದು, ನಾವು ಯೂರಿಯಾ ಡಿ ಎ ಪಿ ಏನ್ ಬಳಸ್ತಾ ಇದೀವಲ್ಲ, ಅದ್ರದ್ದು ವೇಸ್ಟ್ ಮಟೀರಿಯಲ್ ಭೂಮಿ ಒಳಗೆ ಹೋಗಿ ಭೂಮಿ ಕೆಳಗ ಪೂರಾ ಕಾಂಕ್ರೀಟ್ ಆಗ್ಯದ. ನೀವು ಹೊಲ್ದಾಗ ಹೋಗಿ ಕೆದರಿ ನೋಡ್ಬೋದು, ಒಂದ್ ಗೇಣ್ ಹಾಡ್ರಿ, ಮಿಕ್ಕಿದೆಲ್ಲ ಸರಸ್ರಿ, ಬೆಡಗನು ನಡಲ್ಲ. ಇವತ್ ನೀವು ಟ್ರ್ಯಾಕ್ಟರ್ ತಂದು ಗಳೆ ಹೊಡೆದ್ರ ಅಲ್ಲಿ ಗಳೆ ನಡಂಗಿಲ್ಲ. ಮ್ಯಾಗಟ್ಟೆ ಒಂದ್ ಒಂದೂವರೆ ಫೂಟ್ನಾಗ ಗಳೆ ಆಡ್ತದ. ಅದ್ರ ಕೆಳಗ ಭೂಮಿ ಏನಾಗ್ಯದಪ್ಪ ಅಂತಂದ್ರ ಪೂರಾ ಕಾಂಕ್ರೀಟ್ ಆಗ್ಯದ. ಇವತ್ ನಾವು ಭೂಮಿಯಾಗ ನೀರ್ ಕೊಟ್ರು ಸದಕ ಆ ನೀರ್ ಬುಡಕ್ ಹೊಂಟಿಲ್ಲ. ಇವತ್ ಮಳಿ ಆದ್ರೂ ಸದಕ ಮಳಿ ನೀರು ಬುಡಕ್ ಹೊಂಟಿಲ್ಲ, ಡೈರೆಕ್ಟ್ ಹರ್ಕೊಂಡು ಅರ್ನಿ ಮ್ಯಾಗ ಹಾರಿ ಹೊರಗೆ ಹೋಗ್ಬಿಡ್ತದ ನೀರು. ಭೂಮಿ ಇಂಗುದ್ ಕಡಿಮೆ ಆಗ್ಯದ. ಇದು ಯಾಕೆ ಕಡಿಮೆ ಆಗ್ಯದಪ್ಪ ಅಂತಂದ್ರ, ನಮ್ಮ ಮಣ್ಣಿನೊಳಗ ಮೊದಲು ಜೀವಾಣುಗಳಿದ್ವು, ಎರೆಹುಳುಗಳು. ಅವೇನ್ ಮಾಡ್ತೀವಿ ಅಂದ್ರ ಮಿನಿಮಮ್ ಒಂದ್ ದಿನಕ್ಕೆ ಒಂದ್ ಎರಡ್ ಮೂರ್ ಫೂಟ್ ಕೆಳಗ್ ಹೋಗ್ತಿದ್ದು, ಎರಡ್ ಮೂರ್ ಫೂಟ ಮ್ಯಾಗ್ ಬರ್ತಿದ್ದು. ನಮ್ಮ ಮಣ್ಣ ಗಾಳಿಯಿಂದ ಆಹಾರವನ್ನು ತಗೋತಿತ್ತು. ಇನ್ನೊಂದ್ ಏನಂದ್ರ, ಇವತ್ ನಾವೆಲ್ಲ ರಾಸಾಯನಿಕ ಬಳಕೆ ಮಾಡೋದ್ರಿಂದ ಆ ಜೀವಾಣುಗಳು ಎಲ್ಲಿ ಅದಾವ ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಬಟ್ ಆ ಜೀವಾಣುಗಳು ಇದ್ದಾಗ ಮಾತ್ರ ಮಣ್ಣು ಜೀವಂತ ಇರ್ತದ, ನಾವ್ ಏನಾರೇ ಬೆಳಿ ಬೆಳಿಲಿಕ್ಕ ಸಾಧ್ಯ ಅದ. ಬಟ್ ಇವತ್ತಿನ ದಿವ್ಸ ನಾವು ಅನ್ನ ಉಣ್ಣಾಕತ್ತೀವಿ, ಹೊಟ್ಟಿಗೆ ಊಟ ಮಾಡಾಕತ್ತೀವಿ. ಆ ಊಟ ಕರಗಬೇಕಾದ್ರೂ ಹೊಟ್ಟೆ ಒಳಗೆ ಕೆಲವೊಂದಿಷ್ಟು ಜೀವಾಣುಗಳದಾವು. ಆ ಜೀವಾಣುಗಳು ಇದ್ದಾಗ ಮಾತ್ರ ನಮ್ದು ಉಂಡಿದಾನ ಪಚನ ಆಗ್ತದೆ. ಇಲ್ಲಾಂದ್ರ ಎಸಿಡಿಟಿ ಪಿತ್ತ ಸ್ಟಾರ್ಟ್ ಆಗ್ತದ. ಅದೇ ರೀತಿ ನಾವ್ ಏನ್ ಗೊಬ್ಬರ ಕೊಡಾಕತ್ತೀವಲ್ಲ, ಆ ಗೊಬ್ಬರ ಇವತ್ತ ನಮ್ಮ ಮಣ್ಣಿಗೆ ತಗೊಳಕತ್ತಿಲ್ಲ, ಅದನ್ನ ಪೂರಾ ಸೈಡ್ ಎಫೆಕ್ಟ್ ಆಗ್ಲಿಕತ್ತದ. ಅದ್ರ ಬಗ್ಗೆ ನಾ ಜಾಸ್ತಿ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಎಲ್ರಿಗೂ ಗೊತ್ತಿದ್ದದ, ಒಂದ್ ಸ್ವಲ್ಪ ತಿಳಿಸ್ಬೇಕಂತೇಳಿ ಮಾತಾಡ್ದೆ. ಬಟ್ ಈಗ ಏನಪ್ಪಾ ಅಂತಂದ್ರ ಇಲ್ಲಿ ಎಲ್ರು ರೈತರೇ ಇದ್ರಿ, ಬಟ್ ನಾವೇನ್ ಮಾಡಾಕತ್ತೀವಿ ಅಂದ್ರ ಬೆಳಿಗ್ಗೆ ಸ್ಟಾರ್ಟಿಂಗ್ ಏನ್ ಕೊಡ್ಬೇಕಲ್ಲ ಕೊಡಾಕತ್ತಿಲ್ಲ. ಫಸ್ಟಿಗೆ ಹುಟ್ಟಿಂದ ತಾಯಿ ಎದೆ ಹಾಲು ಕೊಡ್ತೇವೆ ಮಗುವಿಗೆ, ಕರಿಕೆ ಬಾದಾಮ್ ನಾವು ತಿಕ್ಕಿ ಕುಡಿಸ್ತಾ ಇದೀವಿ, ಹೌದ್ರಿ? ಅದೇ ರೀತಿ ನಾವು ಬೆಳೆಗಳಿಗೆ ಏನ್ ಮಾಡ್ತಾ ಇದೀವಿ ಅಂದ್ರ ಆ ಕೆಲಸ ಮಾಡ್ತಾ ಇಲ್ಲ. ಬಿತ್ತಿದೆ ಒಂದ್ರ ಮ್ಯಾಗ ಒಂದ್ ಎರಡ್ ಮೂರ್ ಚೀಲ ಒಯ್ದು ಹಾಕ್ಬಿಡುನು ಬಂದ್ಬಿಡ್ತು ಅಂತೇಳಿ ಬಿತ್ತಾಕತ್ತೀವಿ. ಅದನ್ನೇ ಇನ್ನೊಮ್ಮೆ ಟೈಮ್ ಸಿಕ್ತಪ್ಪ ಅಂತಂದ್ರ ಯಾವ್ಯಾವ ಹಂತಾಗ ಏನೇನ್ ಬಳಸ್ಬೇಕು ಅನ್ನೋದನ್ನ ಸವಿಸ್ತಾರವಾಗಿ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ನಮ್ದು ಕಂಪನಿ ಸೃಷ್ಟಿಕರ್ತರು ಅದಾರ, Shankar Jadhav sir, S R Jadhav sir, ಅವರು ಇನ್ನೂ ಬಹಳಷ್ಟು ಮಾತಾಡೋರು ಅದಾರ. ಅವ್ರಿಗೆ ಕೂಡ ನಾವು ಟೈಮ್ ಕೊಡ್ಬೇಕಾಗ್ತದ. ಅದಕ್ಕಾಗಿ ಇವತ್ತಿನ ದಿವಸ Dr BOOM ಬಳಸೋರು ಎಷ್ಟು ಮಂದಿ ಇದ್ದಾರೆ ಕೈ ಎತ್ರಿ? Dr BOOM ಬಳಸಿದವರು ಓಕೆ, ಮಿನಿಮಮ್ ಒಂದು ವರ್ಷದಿಂದ ಬಳಸ್ತಾ ಇದೀರಿ, ಆರು ತಿಂಗಳಿಂದ ಬಳಸ್ತಾ ಇದೀರಿ. ರಿಪೀಟ್ ಬಳಸಿದವ್ರು ಯಾರಾದ್ರೂ ಕೈ ಎತ್ರಿ? ಎರಡ್ ಸಲ ಮೂರ್ ಸಲ ರಿಪೀಟ್ ರಿಪೀಟ್ ತಗೊಂಡ್ ಬಳಸಿದವರು. Okay, thank you. But ಇವತ್ತಿನ ದಿವಸ Dr BOOM ಒಳಗೆ ಏನದ ಅಂತೇಳಿ ಕರೆಕ್ಟ್ ಆಗಿ ತಿಳ್ಕೊಳ್ರಿ. ಸರ್, ಇಲ್ಲಿ ಒಂದು ಕುರ್ಚಿ ಇಟ್ಟು ಒಂದು ಕುರ್ಚಿ ಮೇಲೆ ಇದು ಇಡ್ರಿ ಸರ್, ಟೇಬಲ್ ಇಡ್ರಿ. ಇವತ್ತು Dr BOOM ನಿಮ್ಮಲ್ಲಿ ನಿಮ್ ಕಾಣ್ತಾ ಇದೆ ರೀ. ಇದು ಫಾರ್ಟಿ ಕೆಜಿ ಬ್ಯಾಗ್ ಐತಿ Dr BOOM. ಮಾರ್ಕರ್ ಮಾರ್ಕರ್ ಕೊಡ್ರಿ. Dr BOOM ಚೀಲ ಕಾಣತೈತ್ರಿ, ಫಾರ್ಟಿ ಕೆಜಿ ಬ್ಯಾಗ. ಬಟ್ ಈ Dr BOOMದಾಗ ಇವತ್ತು ಏನೇನ್ ಹಾಕ್ಯಾರಪ್ಪ ಅಂತಂದ್ರ ಇಲ್ಲೇ ಇಟ್ಬಿಡ್ರಿ. ನಾನು ಇವತ್ತಿನ ದಿವಸ Dr BOOM ಒಳಗ ನಮ್ಮ ಮಣ್ಣಿಗೆ ಏನ್ ಬೇಕಲ್ಲ ಅದನ್ನೇ ಅದ್ರೊಳಗ ಅದ. ಬಟ್ ಏನು ಸೈಡ್ ಎಫೆಕ್ಟ್ ಆಗ್ತಕ್ಕಂಥದ್ದಿಲ್ಲ, ಹಂಡ್ರೆಡ್ ಪರ್ಸೆಂಟೇಜ್ ORGANIC ಅದ. Karnataka ಸರ್ಕಾರದಿಂದ ಮಾನ್ಯತೆ ಕೂಡ ಪಡೆದದ. ಮತ್ತೆ ಇನ್ನೊಂದೇನಂದ್ರ ಪ್ರತಿಯೊಂದು ಊರೊಳಗ ಹೋದ್ರ ಪ್ರತಿಯೊಂದು ಗೊಬ್ಬರದ ಅಂಗಡಿ ಒಳಗ ಇವತ್ತು Dr BOOM ಸಿಗಾಕತ್ತೈತಿ. ಎಲ್ಲಾ ಚೆಕ್ ಆಗಿ ಬಂದಿದ್ದದ Karnataka ಸರ್ಕಾರದಿಂದ. ಇವತ್ತು Dr BOOMದಾಗ ಏನೇನದಪ್ಪ ಅಂತಂದ್ರ ದಯವಿಟ್ಟು ಎಲ್ರು ಮೊಬೈಲ್ ಅನ್ನ ಸೈಲೆಂಟ್ ಮಾಡ್ರಿ. ಹುಲಿಗಿನ ಹಿಂಡಿ, ಬೇವಿನ ಹಿಂಡಿ, ತಂಬಾಕ್ ಪೌಡ್ರ್, ಅರಿಶಿನ ಪೌಡ್ರ್, ಚೆಂಡು ಹೂ ಪೌಡ್ರ್, ಮೀನಿನ ಎಲುಬಿನ ಪೌಡ್ರ್ ಐತಿ ಗೊಬ್ಬರದಾಗ ಇವತ್ತು. ಇದನ್ನೆಲ್ಲ ಡಿಕಂಪೋಸ್ ಮಾಡಿಬಿಟ್ಟು ಇನ್ನೂ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಇದ್ರೊಳಗ Dr BOOM ಒಳಗ ಮಿನಿಮಮ್ ಒಂದು ಸಾಕಷ್ಟು ಜೀವಾಣುಗಳನ್ನ ಆಡ್ ಮಾಡಿದ್ದಾರೆ. ನಾನು ಕೆಲವೊಂದಿಷ್ಟು ಜೀವಾಣುಗಳು ಮಾತ್ರ ಹೇಳ್ತಾ ಇದ್ದೀನಿ, ಆ, ಕೆಲವೊಬ್ರಿಗೆ ಗೊತ್ತಿರ್ಬೋದು. ಕೆಲವೊಂದಿಷ್ಟು ಜೀವಾಣುಗಳನ್ನು ಕೂಡ ಟೆರ್ಕೋಡರ್ಮಾ, Pseudomonas, Paecilomyces, Azotobacter, K M B, P S B ಇವೆಲ್ಲನೂ ಕೂಡ ಡಾಕ್ಟರ್ ಬೂಮ್ ಒಳಗೆ ಆಡದ. ಬಟ್ ಇವತ್ತಿನ ದಿವಸ ಬಹಳಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ದಾಳಂಬ್ರಿ, ದ್ರಾಕ್ಷಿ ಏನ್ರೆ ಬೆಳೆದವ್ರು ಇದ್ದೀರಪ್ಪ ಅಂತಂದ್ರ ಟೆರ್ಕೋಡರ್ಮ ಸೋಡೋಮೋನಸ್ ನಾವು ತಂದ್ರು ಬಿಡ್ತೇವಿ, ಮ್ಯಾಗನು ಫಂಗಸ್ ಸಂಬಂಧ ಸ್ಪ್ರೇ ಮಾಡ್ತಾ ಇದೀವಿ. ಇವತ್ತು ಏನ್ ಮಾಡ್ತಪ್ಪ ಟೆರ್ಕೋಸೋಡೋ ಅಂದ್ರ ಭೂಮಿ ಒಳಗ ಬೇರಿಗೆ ಏನ್ ರೋಗಗಳು ಬರ್ತಲ್ಲ, ಬೇರುಗಳಿಗೆ ಏನ್ ರೋಗ ಬರುತ್ತಲ್ಲ, ಹಲೋ ಚಲೋನ್ರಿ ಬಟ್ ಯಾವುದೇ ಒಮ್ಮೆ ಬಿಡ್ಸಕ್ ಬರಂಗಿಲ್ಲ, ಹೌದ್ರಿ? ಇದು ಈ ಡಾಕ್ಟರ್ ಬೂಮ್ ಒಳಗ ಮೂರ್ ತರ ಬರ್ತದ. ಒಂದು ಕಾಳು ಬರ್ತೈತಿ, ಒಂದು ಪೌಡರ್ ಬರ್ತದ, ಒಂದು ಪೇಲೆಟ್ಸ್ ಅಂತೇಳಿ ಉದ್ದ ಕಾಳು ಬರ್ತೈತಿ. ಡಾಕ್ಟರ್ ಬೂಮ ಇದು ಇಲ್ಲಿ ತಂದಿದ್ದು ಕಾಳು ಅದ. ಕಾಳು ಗೊಬ್ಬರ ನಾವು ಡಾಕ್ಟರ್ ಬೂಮ್ ಜಾಸ್ತಿ ಬಿತ್ತಾಕ್ ಕೊಟ್ಟಿವಿ. ಯಾಕಂದ್ರ ನಾಲ್ಕೈದು ಎಕರೆ ಹೊಲ ಇದ್ದವ್ರಿಗೆ ಒಂದ್ ಎಕರೆ ಡಾಕ್ಟರ್ ಬೂಮ್ ಬಿತ್ರಿ, ಮಿಕ್ಕಿದ್ ನೀವು ನಾಲ್ಕು ಎಕರೆ ಡಿ ಎ ಪಿ ಬಿತ್ರಿ ಅಂತ ಕೊಟ್ಟಿವಿ. ಯಾಕಂದ್ರ ಇವತ್ತಿನ ದಿವಸ ಅದು ಏನ್ ಕೆಲಸ ಮಾಡ್ತದ ಅನ್ನೋದು ರೈತರಿಗೆ ಗೊತ್ತಾಗ್ಬೇಕು. ಅಂದ್ರೆ ಇದು ಹಾಕಿದ್ರೆ ಬೆಳಿ ಬರ್ತದೋ ಏನ್ ನಮ್ ಬೆಳಿ ಏನಾರೇ ಅಪಾಯ ಅದೋ ಅಂತೇಳಿ ನಾವು ಹೋದ ವರ್ಷ ಒಂದೊಂದು ಚೀಲ ಕೊಟ್ಟು ಬಿತ್ತಿಸಿದೀವಿ. ಬಿತ್ತಿಸಿ ಲಾಸ್ಟಿನ ಮಟ್ಟ ನೋಡಿದ್ರ ಡಿ ಎ ಪಿ ಹಾಕಿದ್ಕ ಮತ್ತ ಡಾಕ್ಟರ್ ಬೂಮ್ ಹಾಕಿದ್ಕ ಬೆಳಿ ಒಳಗ ವ್ಯತ್ಯಾಸ ಕಾಣ್ಬೇಕಂದ್ರ ಸ್ವಲ್ಪ ಮಳಿ ಬರ್ಲಿಕ್ಕಪ್ಪ ಅಂತಂದ್ರ ಡಿ ಎ ಪಿ ಹಾಕಿದ್ದು ಬಾಡ್ ನೆಲ ನೋಡ್ತಿತ್ತು. ಬಟ್ ಇದು ಬೆಳಿ ಒಂದ್ ಸ್ವಲ್ಪ ಮಳಿ ಮುಂದೆ ಹೊತ್ತಿದ್ರು ಸದಕ್ಕೆ ಸ್ವಲ್ಪ ಗ್ರೀನೆಸ್ ಕೈಕೊಂಡಿತ್ತು ಮತ್ತೆ ದಂಟ ದಪ್ಪಿತ್ತು. ಫಸ್ಟ್ ನೋಡಿದಾಗ ಏನು ಲಾಸ್ಟಿನ ಮಟ್ಟ ನಾವು ನೋಡ್ಕೊತ ಹೋದಾಗ ಸ್ವಲ್ಪ ಬೆಳೆ ಒಳಗೆ ವ್ಯತ್ಯಾಸ, ಕಾಳ ಸೈಜ್ ಶೈನಿಂಗ್ ಬಂದಿತ್ತು. ಇದು ಎಲ್ಲಾ ಬೆಳೆಗೂ ಸದ್ಯಕ್ಕೆ ನಾವು ಬಳಸ್ಬೋದು. ಇವತ್ತು ನಾವು ಯಥೇಚ್ಛವಾಗಿ ಡಿ ಎ ಪಿ ಬಳಸ್ತಾ ಇದೀವಿ. ಇವತ್ತು ಗೌರ್ಮೆಂಟ್ ಹೇಳಕತ್ತದ ಡಿ ಎ ಪಿ ಬಳಸ್ಬೇಡ್ರಿ ಅಂತೇಳಿ, ಹೌದ್ರಿ? ಮತ್ತೆ ಇವತ್ತು ಡಿ ಎ ಪಿ.